ನೀತುಗೆ ಚಿನ್ನದ ಚೈನನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ ವರ್ತೂರ್ ಸಂತೋಷ್ ಅವರು. ಇನ್ನು ನೀತು ಅವರು ಮೊನ್ನೆ ವರ್ತೂರ್ ಸಂತೋಷ್ ಅವರು ಊರಿಗೆ ಕೂಡ ಬಂದಿದ್ದರು. ಅವ್ರ ಊರಿನಲ್ಲಿ ಕರ್ಗ ಕೂಡ ನಡೀತಿತ್ತು. ಇನ್ನು ಕರ್ಗ ಕಾರ್ಯಕ್ರಮಕ್ಕೆ ಅಂತ ಕರೆದಿದ್ದರು ವರ್ತೂರ್ ಸಂತೋಷ್. ಅದಕ್ಕಾಗಿ ಬಂದಿದ್ದರು ಅವ್ರ ಊರ ದೇವಸ್ಥಾನಕ್ಕೆ. ಹಾಗೆ ದೇವಸ್ಥಾನಕ್ಕೆ ಬಂದ ನಂತರ ವರ್ತೂರ್ ಮನೆಗೆ ಕೂಡ ಹೋದರು. ಇನ್ನು ವರ್ತೂರ್ ಅವರು ನೀತಿಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಕೊಡಬೇಕು ಅಂತ ಇದ್ದೀನಿ, ಕೊಡ್ಲಾ ಅಂತ ಕೇಳಿದಾಗ ಏನು ಅಂತ ಕೇಳಿ ಕೇಳ್ತಾರೆ ನೀತು ಅವರು. ಏನು ವರ್ತೂರ್ ಸಂತೋಷ್ ಅವರು ನೀತುಗೆ ಒಂದು ವಿಶೇಷವಾದ ಉಡುಗೊರೆ ಅಂದರೆ ಒಂದು ಚಿನ್ನದ ಚೈನನ್ನು ಗಿಫ್ಟಾಗಿ ಕೂಡ ಕೊಟ್ಟಿದ್ದಾರೆ. ಇದನ್ನೇ ನೋಡಿದಂಥ ನೀತು ಅವರು ಇವೆಲ್ಲ ಯಾಕೆ ಕೊಡೋಕೆ ಹೋಗ್ತಿದ್ದೀವಿ, ಇವೆಲ್ಲ ಏನು ಬೇಡ ನನಗೆ ಅಂತ ಹೇಳಿದ್ದಕ್ಕೆ ಪರವಾಗಿಲ್ಲ ತಗೋ, ನಿನಗೆ ಕೊಟ್ಟರೆ ನಮಗೆಲ್ಲ ಒಳ್ಳೆಯದು ಕೂಡ ಆಗುತ್ತೆ ಅಂತ ಹೇಳಿ ನೀತುಗೆ ಆ ಚಿನ್ನದ ಚೈನನ್ನು ಗಿಫ್ಟಾಗಿ ಕೂಡ ಕೊಟ್ಟಿದ್ದಾರೆ. ಇದನ್ನು ನೋಡಿದ ನೀತು ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸಿದ್ರು. ಒಳ್ಳೇದು ಮಾಡಿ ದೇವ್ರು ನಿಮಗೆ ಅಂತಲೂ ಕೂಡ ವರ್ತೂರಿಗೆ ಹಾರೈಸಿದ್ರು. ಅಷ್ಟೇ ಅಲ್ಲ, ಇನ್ನಷ್ಟು ಇದಕ್ಕೆ ಎಷ್ಟು ಬದುಕ್ತೀರೋ ಡಬಲ್ ಕೋಟಿಗೆ ನೀವು ಬದುಕಬೇಕು ಅಂತಲೂ ಕೂಡ ನೀತರು ಆಶೀರ್ವಾದನೂ ಕೂಡ ಮಾಡಿದ್ರು ಅಂತ ಹೇಳ್ಬೋದು ವರ್ತೂರ್ ಸಂತೋಷ್ಗೆ. ವರ್ತೂರ್ ಸಂತೋಷ್ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಹೌದು, ಏನು ಊರಿನಲ್ಲಿ ಕರ್ಗ ಕಾರ್ಯಕ್ರಮ ಇದ್ದಿದ್ದಕ್ಕಾಗಿ ನೀತು ಅವರನ್ನು ಊರಿಗೆ ಕರೆಸಿದ್ರು ನಮ್ಮ ವರ್ತೂರ್. ಹಾಗಾದ್ರೆ ನೀವೇನಂತೀರ ವರ್ತೂರ್ ಮತ್ತು ನೀತು ಸ್ನೇಹದ ಬಗ್ಗೆ?